Confident group chairman C J Roy ಆತ್ಮಹತ್ಯೆ ಪ್ರಕರಣಕ್ಕೆ ಈಗ ದೊಡ್ಡ ತಿರುವು ಸಿಕ್ಕಿದೆ. ಐಟಿ ಅಧಿಕಾರಿಗಳ ಕಿರುಕುಳದಿಂದಲೇ ರಾಯ್ ಸಾವನ್ನಪ್ಪಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿತ್ತು. ಆದ್ರೆ ಈಗ ಎಸ್ಐಟಿ ತನಿಖೆಯಲ್ಲಿ ಸ್ಫೋಟಕ ಸತ್ಯವೊಂದು ಹೊರಬಿದ್ದಿದೆ. ಐಟಿ ಅಧಿಕಾರಿಗಳು ರಾಯ್ಗೆ ಕಿರುಕುಳ ನೀಡಿಲ್ಲ ಅನ್ನೋದು ಸಾಬೀತಾಗ್ತಿದ್ಯಾ? ಹಾಗಾದ್ರೆ ರಾಯ್ ಸಾವಿನ ಅಸಲಿ ಸೀಕ್ರೆಟ್ ಏನು? ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
Doctor C J Roy suicide case ರಾಜ್ಯದಲ್ಲಿರುವ ಬಹುತೇಕ ಎಲ್ಲರಿಗೂ ಸಹ ಒಂದು ರೀತಿಯಲ್ಲಿ ಮುಗಿಯದ ಕಥೆಯಾಗಿದೆ. ಎಲ್ಲರಲ್ಲಿಯೂ ಇರುವಂತಹ ಕುತೂಹಲ ಅಂದ್ರೆ ಯಾವ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಂಡರು ಅಂತ. ಇದರ ಹಿಂದೆ ಬಿದ್ದಿರುವಂತಹ ಪೊಲೀಸರಿಗೂ ಸಹ ಯಾವ ಕಾರಣಕ್ಕೆ ಆತ್ಮಹತ್ಯೆ ಆಗಿದೆ ಅನ್ನೋದೇ ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ. ಕಳೆದ ಕೆಲವು ದಿನಗಳಿಂದ ಇಡೀ ರಾಜ್ಯಾದ್ಯಂತ ಸಂಚಲನ ಮೂಡಿಸಿದ ಸಿಜೆ ರಾಯ್ ಆತ್ಮಹತ್ಯೆ ಕೇಸ್ ಈಗ ಹೊಸ ರೂಪ ಪಡೆದುಕೊಂಡಿದೆ. ಐಟಿ ದಾಳಿಯ ಭೀತಿಯಿಂದಲೇ ರಾಯ್ ಪ್ರಾಣ ಕಳೆದುಕೊಂಡ್ರು ಅನ್ನೋ ಮಾತುಗಳಿಗೆ ಈಗ ಎಸ್ಐಟಿ ತನಿಖೆಯಲ್ಲಿ ಯಾವುದೇ ಸಾಕ್ಷಿ ಲಭ್ಯವಾಗಿಲ್ಲ. ಐಟಿ ಅಧಿಕಾರಿಗಳು ಕಿರುಕುಳ ನೀಡಿದ್ದಾರೆ ಅನ್ನೋ ಆರೋಪಕ್ಕೆ ಪುಷ್ಟಿ ನೀಡುವಂತಹ ಯಾವುದೇ ಸುಳಿವು ಸಹ ತನಿಖಾ ತಂಡಕ್ಕೆ ಸಿಕ್ಕಿಲ್ಲ. ಹೌದು, ರಾಯ್ ಸಾವನ್ನಪ್ಪಿದ ದಿನ ಐಟಿ ಅಧಿಕಾರಿಗಳು ಅವರನ್ನ ವಿಚಾರಣೆಯೇ ನಡೆಸಿಲ್ಲ ಅನ್ನೋದು ಬೆಳಕಿಗೆ ಬಂದಿದೆ. ಅಷ್ಟೇ ಅಲ್ಲ, ರಾಯ್ ಬರೆದಿಟ್ಟಂತಹ ಡೈರಿಯಲ್ಲಿಯೂ ಸಹ ಸಾವಿನ ಬಗ್ಗೆ ಅಥವಾ ಐಟಿ ಕಿರುಕುಳದ ಬಗ್ಗೆ ಎಲ್ಲಿಯೂ ಉಲ್ಲೇಖವಿಲ್ಲ. ಈ ಹಿಂದೆ ಹಲವು ಬಾರಿ ಐಟಿ ವಿಚಾರಣೆ ಎದುರಿಸಿದಂತಹ ರಾಯ್ ಅವರಿಗೆ ಈ ಬಾರಿ ಯಾವುದೇ ಮಾನಸಿಕ ಒತ್ತಡ ಹೇರಿಲ್ಲ ಅನ್ನೋದು ತನಿಖೆಯಲ್ಲಿ ಸ್ಪಷ್ಟವಾಗಿದೆ. ಹಾಗಾದ್ರೆ ಸಿಜೆ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿದ್ದು ಯಾಕೆ? ಸದ್ಯ ಸಿಕ್ಕಿರೋ ಮಾಹಿತಿ ಪ್ರಕಾರ ರಾಯ್ ವ್ಯವಹಾರಿಕವಾಗಿ ತೀವ್ರ ಕುಗ್ಗಿ ಹೋಗಿದ್ದರಂತೆ. ಬಿಸಿನೆಸ್ನಲ್ಲಿ ಉಂಟಾದ ಏರಿಳಿತ ಹಾಗೂ ಆರ್ಥಿಕ ಸಂಕಷ್ಟವೇ ಸಾವಿಗೆ ಕಾರಣವಾಗಿರಬಹುದು ಎಂಬ ಶಂಕೆ ವ್ಯಕ್ತವಾಗಿದೆ. ಎಸ್ಐಟಿ ಅಧಿಕಾರಿಗಳು ಈಗ ಈ ಆಯಾಮದಲ್ಲಿ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ಒಟ್ಟಿನಲ್ಲಿ ಐಟಿ ಮೇಲಿದ್ದ ಆರೋಪ ಈಗ ಸದ್ಯಕ್ಕೆ ಕಳಚಿಕೊಂಡಂತಿದೆ. ಆದರೆ ಒಬ್ಬ ಯಶಸ್ವಿ ಉದ್ಯಮಿ ವ್ಯವಹಾರಿಕ ಕಾರಣಕ್ಕೆ ಪ್ರಾಣ ಕಳೆದುಕೊಂಡರ ಅಥವಾ ಇವರ ಹಿಂದೆ ಬೇರೆ ಯಾವುದಾದರೂ ಕಾಣದ ಕೈಗಳಿವೆಯಾ ಎಂಬುದು ಎಸ್ಐಟಿ ರಿಪೋರ್ಟ್ ಬಂದ ಮೇಲೆ ಪಕ್ಕಾ ಆಗಲಿದೆ. Ajay Kumar, crime bureau, Guarantee News, Bengaluru.